ಸ್ಟಾರ್ಟ್.
ಅಸ್ಸಲಾಂ ಅಲೈಕುಮ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. LEARN_WITH_ABIDA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಟಾಪಿಕ್ ಏನಪ್ಪ ಅಂದರೆ ನಮ್ಮ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿದ್ದು, ಅದು ಅನುಕರಣಾವ್ಯಯಗಳು. ಅದಕ್ಕೆ ನಾನು ಮೊದಲೇ ಹೇಳಿದೆ ಸ್ಪೆಷಲ್ ಟಾಪಿಕ್, ಯಾಕಂದರೆ ಇದು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಂತಹ ವ್ಯಾಕರಣ. ಸೊ ಅರ್ಥ ಅನುಕರಣಾವ್ಯಯಗಳು. ಅನುಕರಣಾವ್ಯಯಗಳು ಅಂದರೆ ಏನು, ಯಾವೆಲ್ಲ ಪದಗಳಿಗೆ ನಾವು ಅನುಕರಣಾವ್ಯಯ ಪದಗಳು ಅಂತ ಕರಿತೀವಿ ಅಂತ ಇವತ್ತು ನಮ್ಮ ತರಗತಿಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸೊ ಅರ್ಥವಿಲ್ಲದ ಧ್ವನಿಗಳನ್ನ ಕೇಳಿದಂತೆಯೇ ಅನುಕರಣ ಮಾಡಿ ಹೇಳಲು ಉಪಯೋಗಿಸುವ ಪದಗಳೇ ಅನುಕರಣಾವ್ಯಯಗಳು. ಅರ್ಥನೇ ಇರಲ್ಲ, ಅಂದರೆ ಕೆಲವೊಂದು ಪದಗಳನ್ನ ನಾವು ಕೇಳ್ತೀವಿ, ಆದ್ರೆ ಅದಕ್ಕೆ ಅರ್ಥ ಇರಲ್ಲ ಅಂಥ ಪದಗಳನ್ನ. ಸೊ ಯಾವ್ದಪ್ಪ ಉದಾಹರಣೆಗಳು? ಉದಾಹರಣೆಗಳು ತುಂಬಾ ಇದೆ, ಆದ್ರೆ ಕೆಲವೊಂದು ಉದಾಹರಣೆಗಳನ್ನ ನಿಮಗೆ ಅರ್ಥ ಆಗ್ಲಿ ಅಂತ ಇಲ್ಲಿ ಕೊಟ್ಟಿದ್ದೇನೆ. ಸೊ ಜುಳು ಜುಳು, ಗಬಗಬ, ಸರಸರ, ದೊಪ್ಪನೆ, ಥಟ್ಟನೆ, ಫಳಫಳ ಇತ್ಯಾದಿ. ಜುಳು ಜುಳು ಅಂದ ತಕ್ಷಣನೇ ನಿಮಗೆ ನೆನಪಾಗಿರ್ಬೋದು ಈ ಪದವನ್ನ ನಾವು ಎಲ್ಲಿ ಯಾವಾಗ ಉಪಯೋಗಿಸ್ತೀವಿ ಅಂತೇಳಿ ಅಂತ. ಖಂಡಿತ ನಿಜ, ನೀವು ಊಹಿಸ್ತಾ ಇರೋದು ಖಂಡಿತ ನಿಜ. ಜುಳು ಜುಳು ಅಂತೇಳಿ ಅಂತ ಹರಿಯುವ ನದಿಯ ನೀರಿನ ಶಬ್ದವನ್ನ ನಾವು ಜುಳು ಜುಳು ಅಂತ ಇಲ್ಲಿ ನಾವು ಉಪಯೋಗಿಸ್ತೀವಿ. ಸೊ ಇದೇ ರೀತಿ ಬಹಳಷ್ಟು ಪದಗಳಿರುತ್ತೆ. ಸೊ ಈಗ ಹಾವು ಹಾವು ಹೋಗ್ತಾ ಇದೆ ಅಂದ್ರೆ ನಾವು ಸರಸರನೆ ಹಾವು ಹೋಯ್ತು ಅಂತ ಹೇಳ್ತೀವಿ. ಇಲ್ಲಿ ಸರಸರನೆ ಅಂತ ಹೇಳಿ ಅಂತ. ಸೊ ನೆಕ್ಸ್ಟು ಇದೇ ರೀತಿಯಾದಂತಹ ಅನೇಕ ಪದಗಳು ನಮಗೆ ಸಿಗುತ್ತೆ. ಅದನ್ನ ನಾವು ಅನುಕರಣಾವ್ಯಯಗಳು ಅಂತ ಕರಿತೀವಿ. ನಿಮಗಿಲ್ಲಿ ಅರ್ಧ ಅರ್ಥ ನಮ್ಮ ಟಾಪಿಕಲ್ಲೇ ಸಿಗುತ್ತೆ. ಅನುಕರಣೆ, ಅನುಕರಿಸುವುದು, ಅದೇನಾಗುತ್ತೆ ಅದೇ ರೀತಿ ನಾವು ಅನುಕರಿಸ್ತಾ ಇರೋದಕ್ಕೆ ನಾವು ಅನುಕರಣಾವ್ಯಯ ಪದಗಳು ಅಂತ ಕರಿತೀವಿ. ಸೊ ಮಕ್ಕಳೇ.